ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಗುಲಾಬಿ ಹೂವಿನ ಕಲರು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ತಾವರೆ ಹೂವಿನ ಕಲರು. ಹಂಗಾಗಿ ನಾನು ಎರಡು ಗಿಡ ಇದೆ ನನ್ನ ಗಾರ್ಡನಲ್ಲಿ. ಅಂದರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಲಕ್ಷ್ಮೀ ದೇವರಿಗೆ ತುಂಬ ಪ್ರಿಯವಾದಂತಹ ಕಲರು. ಈ ಸೇವಂತಿಗೆ ಗಿಡದಲ್ಲಿ ನಾನು ಮೆಣಸಿನ್ಕಾಯಿ ಬೀಜನ ಉದುರಿಸಿದ್ದೆ, ಅದು ಸಸಿ ಎಲ್ಲ ಬಂದಿದೆ ನೋಡಿ. ಫಸ್ಟ್ಗೆ ಒಂದ್ಸರಿ ನಾನು ಈ ಸೇವಂತಿಗೆ ಗಿಡನ ರಿಪಾಟ್ ಮಾಡಿದೆ ಅಂತ ಒಂದು ವಿಡಿಯೋನು ಸಹ ಹಾಕಿದ್ದೆ. ಆವಾಗ ಸ್ವಲ್ಪ ಅದು ಪಾಟಲ್ಲಿ ಮಣ್ಣೆಲ್ಲ ಫ್ರೀ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಮೆಣಸಿನ್ಕಾಯಿ ಬೀಜನ ಉದುರಿಸಿದ್ದೆ. ಅದು ಸಸಿ ಎಲ್ಲ ಬಂದಿದೆ ಇವಾಗ ಚೆನ್ನಾಗಿ. ಅದನ್ನೆಲ್ಲ ತೆಗೆದು ಇವಾಗ ನಾನು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತಿದ್ದೀನಿ. ಅಂದರೆ ಇದು ಮೆಣಸಿನ್ಕಾಯಿ ಬೆಳೆಯೋವಂಥದ್ದೇನು ತುಂಬ ಕಷ್ಟ ಏನೂ ಇಲ್ಲ, ಈಸಿಯಾಗಿ ಆರಾಮಾಗಿ ಬೆಳೆಸ್ಕೋಬೋದು. ಈಗ ನಾವು ಮಾರ್ಕೆಟಿಗೆಲ್ಲ ಹೋಗ್ತೀವಲ್ಲ, ಏನಾದರೂ ತರಕಾರಿ ಎಲ್ಲ ತರಬೇಕಾದ್ರೆ ಅಲ್ಲಿ ಮೆಣಸಿನ್ಕಾಯಿ ತೊಗೊಳ್ತೀವಲ್ಲ, ಹಂಗೆ ಸ್ವಲ್ಪ ಹಣ್ಣಾಗಿರೋಂತಹ ಮೆಣಸಿನ್ಕಾಯಿನ ತಂದು ಅದನ್ನು ಒಣಗಿಸ್ಬಿಟ್ಟು ಅದು ಬೀಜ ಉದುರಿಸಿದ್ರೂ ಸಾಕು, ಉಟ್ಕೊಳುತ್ತೆ. ಇದೇನು ಆರಾಮಾಗಿ ಬೆಳೆಸ್ಕೊಬೋದು ಮೆಣಸಿನ್ಕಾಯಿ ಗಿಡಗಳನ್ನ. ಅಂದರೆ ನಾನು ಇದರಲ್ಲಿ ಸ್ವಲ್ಪ ಟೊಮೊಟೊ ಸಸಿನೂ ಇಡ್ತಾ ಇದ್ದೀನಿ ಮತ್ತು ಮೆಣಸಿನ ಸಸಿನೂ ಇಡ್ತಾ ಇದ್ದೀನಿ ನೋಡಿ. ಇದರಲ್ಲೆಲ್ಲ ಬಂದಿದೆ, ಅಂದರೆ ತುಂಬ ಚೆನ್ನಾಗಿ ಸಸಿಗಳನ್ನು ಸಹ ಬಂದಿದೆ. ಮೊನ್ನೆ ನಾನು ಅದು ಪಾಟೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಆ ಪಾಟಲ್ಲೇ ನಾನು ಇದನ್ನೆಲ್ಲನೂ ನೆಡ್ತೀನಿ. ಇದಕ್ಕೆ ಅಂತಲೇ ನಾನೇನು ಎಕ್ಸ್ಟ್ರಾ ಪಾಟಿಂಗ್ ಮಿಕ್ಸ್ ಅಂತ ಏನೂ ಮಾಡೋದಿಲ್ಲ. ಯಾಕೆಂದರೆ ಮೊನ್ನೆ ನಾನು ಆ ಪಾಟೆಲ್ಲ ರೆಡಿ ಮಾಡಿದ್ನಲ್ಲ, ಅದರಲ್ಲೇ ಗೊಬ್ಬರ ಎಲ್ಲ ತುಂಬ ಚೆನ್ನಾಗಿತ್ತು. ಅದೇ ಎಲೆ ಗೊಬ್ಬರ ಎಲ್ಲ ಕೊಳ್ತು ಗೊಬ್ಬರ ಆಗಿತ್ತಲ್ಲ, ಅದು ವಿಡಿಯೋನು ಸಹ ನಾನು ಹಾಕಿದ್ದೀನಿ. ಹಾಗಾಗಿ ಇವಾಗ ನಾನು ಅದೇ ಪಾಟಲ್ಲಿಗೆ ಇದನ್ನು ಈ ಸಸಿಗಳನ್ನೆಲ್ಲನೂ ನೆಡ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ಸ್ವಲ್ಪ ಟೊಮೊಟೊ ಸಸಿಗಳು ಇದೆ, ಸ್ವಲ್ಪ ಮೆಣಸಿನ ಸಸಿನೂ ಇದೆ. ಅಂದರೆ ಫಸ್ಟ್ಗೆ ಸ್ವಲ್ಪ ನಾನು ಹಾಕಿದ್ದೀನಿ, ಅಂದರೆ ಅದೇನು ವೀಡಿಯೋ ಮಾಡಿರಲಿಲ್ಲ, ಲಾಸ್ಟಲ್ಲಿ ತೋರಿಸ್ತೀನಿ. ಅದು ತುಂಬ ಚೆನ್ನಾಗಿ ದೊಡ್ಡದಾಗಿ ಇವಾಗ ಕಾಯಿನೂ ಸಹ ಬಂದಿದೆ ಮೆಣಸಿನ್ಕಾಯಿ ನೋಡಿ. ಇದೆಲ್ಲನೂ ನಾನು ಮುಂಚೆನೇ ಪಾಟೆಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ಇದಕ್ಕೆ ನಾನು ಯಾವುದೇ ರೀತಿ ಪಾಟಿಂಗ್ ಮಿಕ್ಸು ಅಂತ ಏನೂ ಹಾಕಿಲ್ಲ ನಾನು. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ಎಲೆ ಗೊಬ್ಬರನೇ ಎಷ್ಟು ಚೆನ್ನಾಗಿದೆ ಅದರಲ್ಲಿ ಅಂತ. ಕಪ್ಪು ಕಪ್ಪುಗೆಲ್ಲ ಕಾಣಿಸ್ತಿದೆಯಲ್ಲ, ಅದು ಎಲೆ ಎಲ್ಲ ಕೊಳ್ತು ಚೆನ್ನಾಗಿ ಗೊಬ್ಬರ ಆಗಿರೋ ಅಂಥದ್ದು. ಇಷ್ಟಿದ್ರೂ ಸಾಕು ಗೊಬ್ಬರ, ಇದಕ್ಕೆ ನಾವು ಎಕ್ಸ್ಟ್ರಾ ಗೊಬ್ಬರ ಹಾಕಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಮೊನ್ನೆ ನಾನು ಗಿಡ ನೆಡೋಕ್ಕಿಂತ ಮುಂಚೆ ಪಾಟ್ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಅದನ್ನೇ ಅವೆಲ್ಲ ರೆಡಿ ಇದ್ವಲ್ಲ, ಅದಕ್ಕೇ ನಾನು ಸಸಿನ ಇಡ್ತಾ ಇದ್ದೀನಿ. ಜಾನಿ ನೋಡಿ ಅಲ್ಲಿ ಏನು ಮಾಡ್ತಿದ್ದಾನೆ ಅವನು. ಅಲ್ಲಿ ಆಟ ಆಡ್ಬೇಕಾದ್ರೆ ಒಂದು ಏನಾದರೂ ವೇಸ್ಟು ಬಾಟ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಬಂದು ನನಗೆ ಕಿತಾಪತಿ ಮಾಡ್ತಿರ್ತಾನೆ. ಅದಕ್ಕೆ ಒಂದು ವೇಸ್ಟ್ ಬಾಟ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಕಚ್ಕೊಂಡು ನಿಂತಿದ್ದಾನೆ ನೋಡಿ, ಅದೆಲ್ಲ ಯಾವ ರೀತಿ ಮಾಡಿದ್ದಾನೆ ಅಂತ ನೋಡಿ. ಇವಾಗ ನಾನು ಸ್ವಲ್ಪ ಟೊಮೊಟೊ ಸಸಿನೂ ಇಡ್ತಾ ಇದ್ದೀನಿ, ಮತ್ತು ಇದು ಮೆಣಸಿನ್ಕಾಯಿ ಸಸಿನೂ ಇಡ್ತಾ ಇದ್ದೀನಿ. ಯಾಕೆ ಇದು ಟೊಮೊಟೊ ಸಸಿ ಅಂದರೆ ಉಟ್ಕೊಂಡಿದ್ದು ಅದು. ಇದು ಟೊಮೊಟೊ ಸಸಿ ನಾನೇನು ಹಾಕಿದ್ದಲ್ಲ ಇದು. ಅಂದರೆ ಈಗ ವೇಸ್ಟ್ ಟೊಮೊಟೊ ಯಾವುದಾದ್ರೂ ಒಂದು ಪಾಟಲ್ಲಿ ಬಿಸಾಕಿರ್ತೀವಲ್ಲ, ಈ ಕಿಚನ್ ವೇಸ್ಟಲ್ಲೆಲ್ಲ ಹಾಕಿರ್ತೀವಲ್ಲ, ಅದ್ರಲ್ಲಿ ಬಂದಿರೋ ಅಂಥವು ಇವು ಟೊಮೊಟೊ ಸಸಿಗಳು. ಅದನ್ನು ಇಡ್ತಾ ಇದ್ದೀನಿ. ಮತ್ತು ಅದ್ರ ಜೊತೆನೇ ಮೆಣಸಿನ್ಕಾಯಿ ಸಸಿನೂ ಇಡ್ತಾ ಇದ್ದೀನಿ. ಮೆಣಸಿನ್ಕಾಯಿ ಏನೋ ಆರಾಮಾಗಿ ಬೆಳ್ಕೊಬೋದು, ಏನೋ ಅಂಥ ಕಷ್ಟ ಏನೂ ಇರಲ್ಲ. ಇದಕ್ಕೆ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ಟು ತರಬೇಕು ಮೆಣಸಿನ ಬೀಜನ ಅನ್ನೋಂಥದ್ದು ಏನೂ ಇರಲ್ಲ. ನಾವು ಹೆಂಗೂ ಮನೆಗೆ ಹಸಿಮೆಣ್ಸಿನ್ಕಾಯಿ ತಂದೇ ಇರ್ತೀವಿ ಮಾರ್ಕೆಟಿಂದ, ಅದರಲ್ಲೇ ಒಂದು ಹಣ್ಣಾಗಿರೋ ಅಂಥದ್ದನ್ನು ಉದುರಿಸಿದ್ರೂ ಅದು ಸಸಿನೂ ಸಹ ಬರುತ್ತೆ. ನೋಡಿ, ಇದು ಅಷ್ಟೇ ಬೇಸನ್ನಲ್ಲೂ ಇಡ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಸಸಿ, ಸ್ವಲ್ಪ ಮೆಣಸಿನ ಸಸಿಗಳನ್ನ ಇಡ್ತಾ ಇದ್ದೀನಿ. ಈ ಬೇಸನ್ನಲ್ಲಿ ನಾನು ಸೊಪ್ಪು ಹಾಕೋದಕ್ಕೆ ಅಂತ ಬೇಸನ್ನಲ್ಲಿ ಆ ಮಣ್ಣು ಎಲ್ಲ ತುಂಬಿ ರೆಡಿ ಮಾಡಿ ಇಟ್ಟಿದ್ದೆ. ಅಂದರೆ ಇದನ್ನು ಸೈಡಲ್ಲಿ ಇಡ್ತಾ ಇದ್ದೀನಿ ಸಸಿಗಳನ್ನ. ಸೆಂಟ್ರಲ್ಲಿ ನಾವು ಸೊಪ್ಪು ಹಾಕ್ಕೊಂಡ್ರೆ ಸೊಪ್ಪಾಡಿಗೆ ಸೊಪ್ಪು ಬರುತ್ತೆ ಆರಾಮಾಗಿ. ಈ ಸಸಿಗಳು ಅದ್ರ ಪಾಡ್ಗದು ಬೆಳ್ಕೊಂಡು ಹೋಗ್ತಾನೆ ಇರುತ್ತೆ. ಈಗ ನಾವು ಸೊಪ್ಪು ಹಾರ್ವೆಸ್ಟ್ ಮಾಡಿದ್ಮೇಲೆ ಈ ಸಸಿಗಳನ್ನು ಚೆನ್ನಾಗಿ ಬರುತ್ತೆ, ಇದ್ರಲ್ಲಿ ಕಾಯಿನೂ ಚೆನ್ನಾಗೆ ಬಿಡುತ್ತೆ. ಯಾವಾಗಲೂ ಇದೇ ಥರನೇ ಮಾಡೋದು. ಅಂದರೆ ಒಂದು ಪಾಟಲ್ಲಿ ನಾನು ಒಂದೊಂದೇ ಸಸಿ ಇಡೋದಿಲ್ಲ, ಅದರಲ್ಲಿ ಏನಾದರೂ ಒಂದು ಸೊಪ್ಪು ಆಗ್ಬೋದು ಅಥವಾ ಬೇರೆ ಏನಾದರೂ ತರಕಾರಿ ಬೀಜನೋ ಏನಾದರೂ ಇಟ್ಟಿರ್ತೀನಿ. ಯಾಕೆಂದರೆ ಇವಾಗ ನಾವು ಒಂದೊಂದು ಸಸಿಗೆ ಒಂದೊಂದೇ ಪಾಟು ಅಂತ ನೋಡ್ತಾ ಹೋದರೆ ಎಷ್ಟು ಪಾಟು ಹೊಂಚೋದು ಮತ್ತು ಎಷ್ಟು ಮಣ್ಣು ಅಂತ ತರೋದು ಹೇಳಿ. ಹಂಗಾಗಿ ನಾನು ಒಂದು ಪಾಟಲ್ಲಿ 2-3 ಸಸಿನ ಇಟ್ಟೇ ಇರ್ತಿರ್ತೀನಿ. ಆಗ ನಮಗೆ ಮಣ್ಣು ಸೇವ್ ಆಗುತ್ತೆ, ಪಾಟುಗಳೂ ಸಹ ಸೇವ್ ಆಗುತ್ತೆ, ಮತ್ತು ಜಾಗನೂ ಸಹ ಸೇವ್ ಆಗುತ್ತೆ. ಈ ಮೆಣಸಿನ ಸಸಿನ ಒಂದು 5 ಸಸಿ ಇಟ್ಕೊಂಡ್ರೂ ಸಾಕು, ನಮಗೆ ಮನೆಗೆ ಆರಾಮಾಗಿ ಬೇಕಾದಷ್ಟು ಮೆಣಸಿನ್ಕಾಯಿ ಎಲ್ಲ ಸಿಗುತ್ತೆ. ನಾನು ಹೆಚ್ಚಾಗಿ ಹೊರಗಡೆಯಿಂದ ನಾನು ಏನೂ ತರೋದೇ ಇಲ್ಲ. ತರಕಾರಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಏನೂ ಸಹ ತರೋದಿಲ್ಲ. ಏಕೆಂದರೆ ನನ್ನ ಗಾರ್ಡನಲ್ಲೇ ಸಿಗುತ್ತೆ. ಅಂದರೆ ನಮ್ಮ ಮನೆಗಾಗುವಷ್ಟು ಸಿಗುತ್ತೆ, ಸಾಕು. ಅಷ್ಟು ಸಿಕ್ಕಿದ್ರೂ ಸಾಕಲ್ವಾ. ಸೊಪ್ಪಾಗಿರ್ಬೋದು, ಮತ್ತು ಏನು ನಾನು ಹೊರಗಡೆಯಿಂದ ತಗೊಂಡೇ ಬರೋದಿಲ್ಲ ಮಾರ್ಕೆಟಿಂದ. ಅದು ಏನಾದರೂ ಮಾರ್ಕೆಟಿಂದ ತರಬೇಕು ಅಂದರೆ ತುಂಬ ರೇರು, ಜಾಸ್ತಿ ತರೋಕ್ಕೆಲ್ಲ ಹೋಗೋದಿಲ್ಲ. ಒಂದು 4 ಜನ 5 ಜನಕ್ಕೆ ಆಗೋಷ್ಟು ನಮ್ಮ ಗಾರ್ಡನಲ್ಲಿ ತರಕಾರಿ ಎಲ್ಲ ಸಿಗುತ್ತೆ. ಸೊಪ್ಪಾಗಿರ್ಬೋದು, ತರಕಾರಿಗಳಾಗಿರ್ಬೋದು, ಇದೆಲ್ಲ ಸಿಗುತ್ತೆ. ಅದರಲ್ಲೂ ನಾವು ಯಾವುದೇ ರೀತಿ ಕೆಮಿಕಲ್ ಹಾಕ್ದಲೇ ನಾವು ಬೆಳಿತೀವಲ್ಲ, ಅದು ತುಂಬಾ ಖುಷಿ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ನಾವು ಹೊರಗಡೆಯಿಂದ ತಂತು ಅಂದರೆ ಅದು ಆರೋಗ್ಯನೂ ಹಾಳು, ಅಂದರೆ ತುಂಬ ಕೆಮಿಕಲ್ ಎಲ್ಲನೂ ಹಾಕಿ ಹೊಡೆದಿರ್ತಾರೆ. ಹಂಗಾಗಿ ನಮಗೂ ಸ್ವಲ್ಪ ಆರೋಗ್ಯನೂ ಚೆನ್ನಾಗಿರೋದಿಲ್ಲ. ಹಂಗಾಗಿ ನಾವೇ ಬೆಳೆದು ನಾವೇ ತಿನ್ನೋದ್ರಿಂದ ತುಂಬ ಖುಷಿನೂ ಇರುತ್ತೆ. ಯಾವುದೇ ರೀತಿ ಕೆಮಿಕಲ್ ಇಲ್ದೇ ನಾವು ಆರ್ಗಾನಿಕ್ಕಾಗಿ ಬೆಳೆದು ತಿಂತೀವಲ್ಲ, ಅದ್ರ ಖುಷಿನೇ ಬೇರೆ. ಈ ಮೆಣಸಿನ ಬೀಜ ಹಾಕೋಕ್ಕೆ ಸಪ್ರೇಟ್ ಪಾಟ್ ಬೇಕು ಅಂತ ಏನಿಲ್ಲ. ನೀವು ಯಾವುದಾದ್ರೂ ಒಂದು ಖಾಲಿ ಇರುತ್ತೆ ನೋಡಿ ಪಾಟು, ಅದರಲ್ಲಿ ಒಂದು ಸ್ವಲ್ಪ ಬೀಜ ಉದುರಿಸಿದ್ರೂ ಸಾಕು, ಅದರಲ್ಲೇ ಬಂದಿರುತ್ತೆ ಸಸಿಗಳು. ನೀವು ಅದನ್ನು ತೆಗೆದುಬಿಟ್ಟು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಬೋದು. ಇದು ನಾನು ಸ್ವಲ್ಪ ಜಾಸ್ತಿನೇ ಇಡ್ತಾ ಇದ್ದೀನಿ ಸಸಿಗಳನ್ನ, ಅಂದರೆ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಇಡ್ತಿದ್ದೀನಿ ಅಷ್ಟೇ. ನೀವು ಬೇಕಿತ್ತು ಅಂದರೆ ಒಂದು 2 ಸಸಿ ಬೇಕಾದ್ರೂ ಇಡ್ಬೋದು. ನಾನು ಅಂದರೆ ಸ್ವಲ್ಪ ಎಕ್ಸ್ಟ್ರಾನೇ ಸಸಿಗಳಿದ್ವಲ್ಲ ಅಂದ್ಬಿಟ್ಟು ಇಡ್ತಾ ಇದ್ದೀನಿ ಅಷ್ಟೇ. ನೋಡಿ ಇಲ್ಲಿ ಏನು ಕೆಲಸ ಮಾಡ್ತಿದ್ದಾನೆ ಅವನು, ಬಾಯಲ್ಲಿ ಹೆಂಗೆ ಕಚ್ಕೊಂಡು ನಿಂತಿದ್ದಾನೆ ಜಾನಿ. ಪಾಪ ಅವನು ಎಷ್ಟೇ ಬಿಸಿಲಾಗಲಿ ಮಳೆ ಆಗಲಿ ಅವನು ಹೋಗೋದೇ ಇಲ್ಲ ಮನೆಗೆ. ನಾನು ಟೆರಸಲ್ಲಿಂದ ಮನೆಗೆ ಬರೋವರೆಗೂ ಹೋಗೋದಿಲ್ಲ, ಅವನು ಅಲ್ಲೇ ಇರ್ತಾನೆ. ಯಾವ ಜನ್ಮದಲ್ಲಿ ಋಣಾನು ಬಂದನೋ ಏನೋ, ಈ ಜನ್ಮದಲ್ಲಿ ನನಗೆ ಸಿಕ್ಕಿದ್ದಾನೆ ಅವನು. ಅಂದರೆ ನಮಗೆ ಮಕ್ಕಳಿಂದ ಸಿಗದೇ ಇರೋವಂಥ ಪ್ರೀತಿ ನಮ್ಮ ಜಾನಿಯಿಂದ ನನಗೆ ಸಿಗ್ತಾ ಇದೆ ಅಷ್ಟೇ.
ನಿನ್ನೆ ಒಂದು ನಾನು ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ, ಅದೇ ಚಿಂತೆಗೂ ಚಿತ್ತೆಗೂ ಏನು ವ್ಯತ್ಯಾಸ ಅಂತ. ಅದರಲ್ಲಿ ನನಗೆ ಕೋಮಲ ಸೌಜನ್ಯ ಅನ್ನೋರು ನನಗೆ ಏನಾಯಿತು ಭಾಗ್ಯ ಅಂತ ಕಮೆಂಟ್ ಮಾಡಿದ್ದಾರೆ. ನೀವಿಷ್ಟು ಪ್ರೀತಿಯಿಂದ ನನ್ನ ಕೇರ್ ಮಾಡ್ತೀರಲ್ಲ, ನಿಮಗೆ ತುಂಬ ತುಂಬ ಧನ್ಯವಾದಗಳು. ಕೆಲವೊಂದನ್ನ ಹೇಳೋಕ್ಕೂ ಆಗೋದಿಲ್ಲ ಅಲ್ವಾ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೇಳೋಕ್ಕೂ ಸಹ ಆಗೋದಿಲ್ಲ. ಮನಸ್ಸಿನಲ್ಲೇ ಕೊರಗಬೇಕಷ್ಟೇ, ಏನು ಮಾಡೋಕ್ಕಾಗೋದಿಲ್ಲ. ಈಗ ನಾವು ಪಡ್ಕೊಬಂದಿರೋದು ಇಷ್ಟೇ ಅಂತಲೇ ತಿಳ್ಕೊಬೇಕಷ್ಟೇ. ನೋಡಿ, ಅದು ಸಸಿಗಳೆಲ್ಲನೂ ನೆಟ್ಬಿಟ್ಟು ನಾನು ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ಈ ಥರ ಬೆಳೆಸ್ಕೊಳ್ಳಿ, ತುಂಬ ಚೆನ್ನಾಗಿ ಸಸಿಗಳೂ ಸಹ ಬರುತ್ತೆ. ಮತ್ತು ಮೆಣಸಿನ್ಕಾಯಿ ನಾವೇನು ಹೊರಗಡೆಯಿಂದ ತರೋವಂಥ ಅವಶ್ಯಕತೆಯೂ ಸಹ ಇರೋದಿಲ್ಲ. ನೋಡಿ, ನಾನು ಟೊಮೊಟೊ ಸಸಿ ಮತ್ತು ಮೆಣಸಿನ್ಕಾಯಿ ಸಸಿ ಎಲ್ಲನೂ ಇಟ್ಟಿದ್ನಲ್ಲ, ಅದೆಲ್ಲದಕ್ಕೂ ನೀರು ಹಾಕ್ತಿದ್ದೀನಿ. ಅಂದರೆ ನಾನು ಫಸ್ಟ್ಗೆ ಇಟ್ಟಂಥ ಸಸಿಗಳು ಇವಾಗ ಅದು ಕಾಯಿನೂ ಸಹ ಬಿಡ್ತಾ ಇದ್ದಾವೆ. ನಾನು ಇದೇ ವಿಡಿಯೋದಲ್ಲಿನೂ ಸಹ ಲಾಸ್ಟಲ್ಲಿ ತೋರಿಸ್ತೀನಿ. ಅಂದರೆ ಅದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಅಂದರೆ ನಾನು ಅದನ್ನು ಫಸ್ಟ್ಗೆ ನಾನು ಅದು ವಿಡಿಯೋ ಮಾಡೋದು ಮರ್ತೋಯ್ತು. ಅಯ್ಯೋ, ಇದು ಒಂದು ನಿಮಿಷ ಇರುತ್ತೆ, ಇದನ್ನೇನು ವೀಡಿಯೋ ಮಾಡೋದು ಅಂತ ನಾನು ಅದನ್ನೇನು ವೀಡಿಯೋ ಮಾಡಿರಲಿಲ್ಲ. ಹಂಗಾಗಿ ನಾನು ಇದು ಈ ವಿಡಿಯೋ ಜೊತೆಯಲ್ಲೇ ಅದನ್ನು ಸಹ ತೋರಿಸ್ತಾ ಇದ್ದೀನಿ. ನಾನು ಇದು ಹಸಿಮೆಣ್ಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ಏನು ಜಾಸ್ತಿ ಹಾಕ್ಕೊತಾ ಇರಲಿಲ್ಲ. ಅಂದರೆ ಈ ನಡುವೆನೇ ಸ್ವಲ್ಪ ಹಾಕ್ತಾ ಇದ್ದೀನಿ, ಏಕೆಂದರೆ ಏನಕ್ಕಾದರೂ ಬೇಕಾಗುತ್ತೆ ಅಡುಗೆಗೆ ಉಪಯೋಗಿಸೋದಕ್ಕೆ ಅನ್ನೋದಕ್ಕೋಸ್ಕರ ನಾನು ಹಾಕ್ತಾ ಇದ್ದೀನಿ ಅಷ್ಟೇ. ನೋಡಿ, ಇವೆಲ್ಲ ನಾನು ಫಸ್ಟ್ಗೆ ಇಟ್ಟಂಥ ಸಸಿಗಳು ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವೊಂದೊಂದರಲ್ಲಿ ಇವಾಗ ಹೂವು ಆಗಿದೆ ಮತ್ತು ಕಾಯಿಗಳೂ ಸಹ ಬಿಡ್ತಾ ಇದೆ. ಇನ್ನು ಕೆಲವೊಂದೊಂದು ಇನ್ನೂ ಕಾಯಿಗಳು ಸ್ಟಾರ್ಟ್ ಆಗಿಲ್ಲ. ನೋಡಿ, ಇದರಲ್ಲೂ ಅಷ್ಟೇ, ಇದು ಎಷ್ಟು ಚೆನ್ನಾಗಿ ಕಾಯೆಲ್ಲ ಆಗಿದೆ. ಅಂದರೆ ಇವಾಗ ಸಣ್ಣ ಸಣ್ಣದಾಗಿ ಕಾಯಿನೂ ಸಹ ಆಗಿದೆ. ಅಂದರೆ ಇದಕ್ಕೇನು ಯಾವುದೇ ರೀತಿ ರೋಗ ಅಂತ ಏನೂ ಬರೋದಿಲ್ಲ. ಒಂದೊಂದು ಸತಿ ಎಲೆ ಮುದುರು ರೋಗ ಈ ಥರ ಬರುತ್ತೆ ಅಷ್ಟೇ. ಅದನ್ನು ನೋಡಿಕೊಂಡು ಸ್ವಲ್ಪ ನಾವು ಔಷಧಿ ಏನಾದ್ರು ಹೊಡೆತು ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲೂ ಕಾಯೆಲ್ಲ ಬಿಟ್ಟಿದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.